ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಈಗೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಏನು ಘಟ್ಟ ಪ್ರದೇಶದಲ್ಲಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಖಾನಾಪುರ ಹಾಗೂ ಕಣಕುಂಬಿ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಈ ಮಳೆ ಹಿನ್ನೆಲೆಯಲ್ಲಿ ಮಲಪ್ರಭಾ ಜಲಾಶಯವಾದಂತಹ ನವಿಲು ತೀರ್ಥಕ್ಕೆ ಒಂದು ಒಳಹರಿವು ಹೆಚ್ಚಾಗಿರ್ತಕ್ಕಂಥ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಬ್ರೇಕಿಂಗ್ ಅನ್ನು ನೋಡೋಣ. ಘಟ್ಟ ಪ್ರದೇಶದಲ್ಲಿ ಏನು ಧಾರಾಕಾರ ಮಳೆ ಸುರಿತಾ ಇದೆ. ಈ ನಿಟ್ಟಿನಲ್ಲಿ ಖಾನಾಪುರ ಆಗಿರ್ಬೋದು, ಕಣಕುಂಬಿ ಆಗಿರ್ಬೋದು, ಹೀಗೆ ಈ ಘಟ್ಟ ಪ್ರದೇಶದಲ್ಲಿ ಮಳೆ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಹೀಗಾಗಿ ನದಿಗೆ ನೀರು ಕೂಡ, ಅಂದ್ರೆ ನವಿಲು ತೀರ್ಥ ಜಲಾಶಯಕ್ಕೆ ನೀರಿನ ಪ್ರಮಾಣ ಹೆಚ್ಚಳ ಆಗ್ತಾ ಇದೆ. ಮಲಪ್ರಭಾ ನದಿಗೆ ಇಪ್ಪತ್ತೊಂದು ಸಾವಿರ ಕ್ಯೂಸೆಕ್ಸ್ ಹೆಚ್ಚಿನ ಒಳಹರಿವು ಕೂಡ ಈಗ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್ ನಮಗೆ ಅಪ್ಡೇಟ್ ಆಗ್ತಾ ಇದೆ. ನವಿಲು ತೀರ್ಥ ಜಲಾಶಯದಿಂದ ಹನ್ನೆರಡು ಸಾವಿರ ನೀರನ್ನ ಈಗಾಗಲೇ ಹೊರಬಿಡಲಾಗ್ತಾ ಇದೆ. ಅಂದ್ರೆ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗ್ತಾ ಇರುವಂತಹ ಮಾಹಿತಿ ನಮ್ಮ ಜೆ ಬಿ ಎಂ ಟಿವಿಗೆ ಲಭ್ಯವಾಗ್ತಾ ಇರುವಂತದ್ದು. ಸವದತ್ತಿ ತಾಲೂಕಿನ ಮುನವಳ್ಳಿ ಬಳಿ ಇರತಕ್ಕಂತಹ ನವಿಲು ತೀರ್ಥ ಜಲಾಶಯಕ್ಕೆ ಒಳಹರಿವಿನ ಮಟ್ಟ ಜಾಸ್ತಿಯಾಗಿದೆ. ರಾಮದುರ್ಗ ತಾಲೂಕಿನ ನದಿ ಪಾತ್ರದ ಜನರಿಗೆ ಹಾಗೂ ಜಮೀನಿನ ತೋಟದ ವಸತಿ ಪ್ರದೇಶದಲ್ಲಿ ನೀರು ನುಗ್ಗುವಂತಹ ಭೀತಿ ಕೂಡ ಎದುರಾಗಿರುವಂತದ್ದು. ನದಿ ಪಾತ್ರದ ಗ್ರಾಮಸ್ಥರಿಗೆ ಹಾಗೂ ಜನರಿಗೆ ಮುನ್ನೆಚ್ಚರಿಕೆ ಕ್ರಮ ಅನುಸರಿಸಲು ಈಗಾಗಲೇ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ನದಿ ಪಾತ್ರದ ಗ್ರಾಮಸ್ಥರು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕಂತ ಹೇಳಿ ಅಧಿಕಾರಿಗಳು ಈಗಾಗಲೇ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ನಿನ್ನೆ ಮಲಪ್ರಭಾ ನೀರು ಸಲಹಾ ಸಮಿತಿ ಸಭೆಯನ್ನ ನಡೆಸಿದಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಅಧಿಕಾರಿಗಳಿಗೆ ಅಲರ್ಟ್ ಆಗಿರುವಂತೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಮಲಪ್ರಭಾ ನದಿಯ ಒಳಹರಿವನ್ನ ಆಧರಿಸಿ ನೀರು ಬಿಡುಗಡೆ ಮಾಡಲು ಸೂಚನೆ ನೀಡಿದಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್. ಘಟ್ಟ ಪ್ರದೇಶದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆ ನವಿಲು ತೀರ್ಥ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹೆಚ್ಚಿಗೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನೀರಾವರಿ ಸಲಹಾ ಸಮಿತಿಯ ಒಂದು ಸಭೆಯನ್ನು ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತೆಗೆದುಕೊಂಡಿದ್ರು. ಏನು ನವಿಲು ತೀರ್ಥದ ಒಂದು ಸಂರಕ್ಷಣೆಯ ನಿಟ್ಟಿನಲ್ಲಿ ನೀರನ್ನ ಈಗಾಗಲೇ ಹನ್ನೆರಡು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ನದಿ ಪಾತ್ರದ ಜನರಿಗೆ ಸುರಕ್ಷತೆಯ ಕ್ರಮಗಳನ್ನ ಕೈಗೊಳ್ಳಬೇಕು, ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕಂತ ಹೇಳಿ ಅಧಿಕಾರಿಗಳು ಈಗಾಗಲೇ ಸೂಚನೆಯನ್ನ ನೀಡಿದ್ದಾರೆ.
ಮುಂದಿನ ಕಾರ್ಯಕ್ರಮವನ್ನು ನಡೆಸಬೇಕಂತೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಮೊದಲೇ ಸ್ಟಾರ್ಟ್ ಮಾಡ್ಕೊಂತ
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಿ ಬಿ ಚಿಮ್ಮನಕಟ್ಟಿ ಸಾಹೇಬ್ರ.
ಇಲ್ಲಿದ್ದಾರೆ ನಮ್ಮ ಜನ ಇದು ಪ್ರಶ್ನೆ ಜಾಗ ಕೊಡ್ರಿ.
ನಮಸ್ಕಾರ. ಶ್ರೀಶೈಲ್ ತಳವಾರ್, ನರಗುಂದ.
ಕರೆಕ್ಟ್ ಸಿಚುವೇಶನ್ ಅಪ್ಡೇಟ್ ಮಾಡಿ.
ಯಾ, ನಮಸ್ತೆ ಮೇಡಮ್. ಎಲ್ಲ ಗೌರವಾನ್ವಿತರಲ್ಲಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು madam eighteen point two six gross storage ಇತ್ತು. ಇವಾಗ live capacity two twenty seven T M C ಇದೆ ಇವಾಗ ಲಾರೇಜು. ಬಟ್ ಇವಾಗ ನಾವು ಮತ್ತೆ ಅದನ್ನು ರಿವೈಸ್ ಮಾಡಿ ಅಲ್ಲೇ ಖಾನಾಪುರದಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ತಗೊಂಡಾಗ ಸುಮಾರು ಹದಿನೆಂಟು ಸಾವಿರ ಕ್ಯೂಸೆಕ್ಸು ಬರ್ತಾ ಇದೆ. ಹೌದು
ಅದೇ ಏಯ್ಟೀನ್ ತೌಸಂಡ್ ಆಗಿದೆ, eighteen thousand four eighty two cusec ಆಗಿದೆ ಸರ್ ಈಗ ಇನ್ಫ್ಲೋ.
ಅದೇ ಸರ್,
ಪ್ರೆಸೆಂಟ್ ಅಂದ್ರೆ ನಿನ್ನಿದ್ರಲ್ಲ
ಅಲ್ಲ, ಇವತ್ತು ಬೆಳಿಗ್ಗೆ
ಈಗ ಬೆಳಗ್ಗೆ ಇದಾಗ್ತದಲ್ಲ
ನಿನ್ನೆ ಏಳು ಸಾವಿರ ಇತ್ತು, ಇವತ್ತು ಹೆಚ್ಚಿಗೆ ಬಂತ ಬೆಳಗ್ಗೆ ಅದು ಗೊತ್ತಾಗುತ್ತೆ.
ಅದೇ ನಾಳೆ ನಾಳೆ ಬೆಳಿಗ್ಗೆ ನಾವು ಹದಿನೆಂಟು ಸಾವಿರ ತೋರಿಸ್ತೀವಿ ಸರ್. ಹೌದು ಹೌದು ಸರ್, ಹೌದು ಸರ್.
ಇವತ್ತು ಒಂಬತ್ತು.
ಅದನ್ನು ನಾವು ಅಲ್ಲೇ ಕುಡಿಯುವ ನೀರಕ್ಕೆ ರಿಸರ್ವ್ ಮಾಡ್ತೀವಿ. ಅದ್ರ ಜೊತೆಗೆ ನದಿಯ ಕೆಳಗಡೆ, ಸಾರಿ, ಜಲಾಶಯದ ಕೆಳಗಡೆ ನದಿ ಪಾತ್ರದಲ್ಲಿ ಬರುವಂಥ ಮತ್ತು ನರಗುಂದು ಮತ್ತು ಅಲ್ಲಿ ಬರುವಂಥ ಎಲ್ಲ multi village water supply schemes, rural ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಸೇರಿ ಸುಮಾರು ಐದು ಟಿ ಎಮ್ ಸಿ ಅಷ್ಟು ನಮಗೆ ಮಲಪ್ರಭಾ ಎಡದಂಡೆ ಕಾಲುವೆ ಇರ್ಬೋದು ಮತ್ತು ಬ ಮಲಪ್ರಭಾ ಬಲದಂಡೆ ಕಾಲುವೆ ಇರುವಂಥ ಬ ಬಹಳಷ್ಟು ಕೆರೆಗಳು, ವಿಶೇಷವಾಗಿ ಮ ಮಲಪ್ರಭಾ ಬಲದಂಡೆ ಇದರ ಇದರ ಹೌದು ಸರ್, ಹೌದು ಸರ್.
ಸರ್ ಬೇಕೇ.
ಎಸ್ಪೆಷಲಿ ಸಮ್ಮರಲ್ಲಿ ಜಾಸ್ತಿ ಹೋಗುತ್ತೆ.
ಈಗ ಈ ಕಡೆ.
ಹೌದೌದು, ಡೆಡ್ ಸ್ಟಾಕ್ ಬಿಟ್ಟು ಲೈವ್ ಸ್ಟೋರೇಜ್ ಮಾತ್ರ.
ಲಾಸ್ಟ್ ಟೈಮು ಡೆಡ್ ಸ್ಟೋರೇಜ್ಗೆ ಬಂದು ಮುಟ್ಟಿದ್ವಿ, ಅಷ್ಟು ಕಂಟ್ರೋಲ್ ಮಾಡಿ ಅಷ್ಟು ತಂದರೂ ಕೂಡ.
ರೈಟ್ ರೈಟ್. ಒಟ್ಟಾರೆ ನಮಗೆ ಟೋಟಲ್ ವಾಟರ್ ಕುಡಿಯುವ ನೀರಿಗೆ ನೀರಿಗೆ ಅಪ್ ಟು ಜುಲೈವರೆಗೆ.
हूँ सर चढ़ गई हूँ। ए कौन सिंह है क्रिया चला चला।
तुम्हारे
अम्मा हाँ रानी। ए लड़का इसलिए जात से तेरा मतलब क्या हिंदू बोलर जाता देख तू मेरी माल भी नहीं।